ನಮಸ್ಕಾರ ಸ್ನೇಹಿತರೆ, ನಾನು ನಿಮಗೊಂದು Matten Suddi ಚಾನಲ್ಗೆ ಒಂದು ವಿಶೇಷವಾದ ಸುದ್ದಿಯನ್ನು ತೊಗೊಂಬರ್ತಿದ್ದೀನಿ. ನಾನು ಇವತ್ತು ವಿಡಿಯೋ ಶೂಟ್ ಮಾಡಬೇಕಾದ್ರೆ ಒಬ್ಬ ಅಪರೂಪದ ವ್ಯಕ್ತಿ ಪರಿಚಯ ಆದರು. ಅವರು ವಿಶೇಷವಾದ ಮನೆಗೆ ಗೃಹ ಬಳಕೆಗೆ ಅಥವಾ ಮನೆಯಲ್ಲಿ ಶೋಭೆ ಕಾಣಲಿಕ್ಕೋಸ್ಕರ ಅಂತ ಗೃಹ ಅಲಂಕಾರಕ್ಕಾಗಿ ಬಳಸುವಂಥ ವಸ್ತುಗಳನ್ನು ಕೇವಲ ತೆಂಗಿನಕಾಯಿಗಳಿಂದ ತಯಾರಿಸಿರುತ್ತಾರೆ ಮತ್ತು ಎಕೋ ಅಂದರೆ ಪರಿಸರಕ್ಕೆ ಹಾನಿಯಾಗದೇ ಇರುವಂಥ ವಸ್ತುಗಳನ್ನು ಕೇವಲ ತೆಂಗಿನಕಾಯಿ ಯೂಸ್ ಮಾಡಿಕೊಂಡು ಹೇಗೆ ತಯಾರು ಮಾಡ್ತಾರಂತ ಅವರು ಈಗ ಆಲ್ರೆಡಿ ಒಂದಿಷ್ಟು ಪ್ರಾಪರ್ಟಿಗಳು ತೊಗೊಂಬಂದಾರೆ. ನಾನು ನಿಮ್ಗೆ ತೋರಿಸ್ತೀನಿ ಕೂಡ. ಆ ಪ್ರಾಪರ್ಟಿಗಳು ಯಾವ ಅಂತಂದರೆ ಇಲ್ಲಿದ್ದಾವೆ ನೋಡ್ರಿ. ಇದು ಮತ್ತು ಇದು ಪ್ಯೂರ್ಲಿ ತೆಂಗಿನಕಾಯಿಯಿಂದಲೇ ಆಗಿರೋದು.
ಹಿಂಭಾಗ ತೋರಿಸಿ, ಹಿಂಭಾಗ.
ಇದು ಪೂರ್ತಿ ತೆಂಗಿನಕಾಯಿ. ನೀವು ಸೌಂಡ್ ಕೇಳಿದ್ರೆ, ಎಸ್ ಸೌಂಡ್ ಕೇಳಿದ್ರೆ ಒಳಗಿನ ಒಣಗಿರೋ ಕಾಯಿ ಹಿಂಗೆ ಇದೆ. ಅಂದರೆ ಪೂರ್ತಿ ಮೇಲಿರೋಂಥ ವೇಸ್ಟ್ಗಳನ್ನ ತೆಗೆದು ಈ ಪ್ರಾಪರ್ಟಿನ ಮಾಡಿರೋದು. ಇದು ಪೂರ್ತಿ ತೆಂಗಿನಕಾಯಿಂದಲೇ ಮಾಡಿರೋದು. ಇದು ಮತ್ತೆ ಬುದ್ಧ, ಇದು ತೆಂಗಿನಕಾಯಿಯಿಂದ ಆಗಿರುವಂಥ ಬುದ್ಧ. ಇದು ಮೇಲೆ ಒಂದಿಷ್ಟು ಡ್ರಾಯಿಂಗ್ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ. ಯಾರಾದರೂ ಮನೆಗೆ ಯೂಸ್ ಮಾಡುವಂಥ ಅಥವಾ ನೀವು ಯಾರಾದರೂ ಗಿಫ್ಟ್ ಕೊಡುವಂತಂದರೆ ಒಳ್ಳೆ ಪ್ರಾಪರ್ಟಿ ಇದು. ಮತ್ತು ಇದು ಕೂಡ ಹಂಗೆ, ಇದು ಕೂಡ ಅದನ್ನೇ ಸೇಮ್ ತೆಂಗಿನಕಾಯಿಂದಲೇ ಮಾಡಿದ್ರು. ಇದ್ರೊಳಗೂ ಕೂಡ ಕಾಯಿ ಸ್ವಲ್ಪ ಅಗಲಾಡುತ್ತಾ, ಮತ್ತು ಇದು ಕೂಡ ತೆಂಗಿನಕಾಯಿಂದ, ಇದನ್ನು ಕೂಡ ಅದೇ ಸೇಮ್ ಪ್ರಾಪರ್ಟಿ ಯೂಸ್ ಮಾಡಿದರು. ಸೊ ಇದನ್ನು ತಯಾರು ಮಾಡುವಂಥ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ ನಾನು. ಅವರು ಕಾರ್ಯಕ್ರಮಕ್ಕೆ ನೀವೇನು ಹೇಳ್ತೀರಲ್ಲ, ಗಿಫ್ಟ್ ಅಂತ ಹೇಳ್ತೀರಲ್ಲ, ಆ ಥರ ಉಡುಗೊರೆ ತಂದು ಈಗ ಕೊಟ್ಟರು. ನಾವು ಭಾಳ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಅದಕ್ಕೂ ಒಂದು ಸಣ್ಣದಾಗಿ ಒಂದು ವಿಡಿಯೋ ಮಾಡಿದ್ರು ಆಯ್ತು ಅಂತ ಮಾಡ್ತಾಯಿದ್ದೀನಿ. ಅವ್ರು ಮಾತಾಡಿಸ್ತೀನಿ. ಸರ್, ನಿಮ್ಮ ಹೆಸರು?
ಜಗನ್ನಾಥ ಹಾಸ್ಯ ಸಾಹಿತಿ ಅಂತ, ಚಿತ್ರದುರ್ಗ.
ಚಿತ್ರದುರ್ಗ ಜಗನ್ನಾಥ್ ಅವರು ಅಂತ. ಸರ್, ಇದನ್ನು ನೀವು ಎಲ್ಲಿಂದ ತೊಗೊಂಬಂದ್ರಿ ಮತ್ತು ಇದ್ರ ಬಗ್ಗೆ ಮಾಹಿತಿ ಕೊಡೋದಾದರೆ?
ಧಾರವಾಡದಲ್ಲಿ ನಮ್ಮ ದೊಡ್ಡಪ್ಪನ ಮಗ ಜಗದೀಶ್ ಬಾವಿಕಟ್ಟೆ ಅಂತ ಇದ್ದಾರೆ. ಅವರು ಧಾರವಾಡದಲ್ಲಿ ಕಲ್ಕೇರಿ ಅಂತ ಗ್ರಾಮ ಅದು.
ಧಾರವಾಡದಲ್ಲಿ. ಹಾಂ,
ಅಲ್ಲಿ ಮಾಡ್ತಾ ಬಿಡುವಿನ ಸಮಯದಲ್ಲಿ ಮಾಡ್ತಾರೆ ಅವರು. ಎಷ್ಟೇ ಧರ್ಮಸ್ಥಳ SDM ಕಾಲೇಜಿನಲ್ಲಿ ಉಪನ್ಯಾಸಕರ ಕೆಲಸ ಮಾಡ್ತಾರೆ.
ಇದನ್ನು ಬಿಡುವಿನ ಸಮಯದಲ್ಲಿ ಮಾಡ್ತಾರೆ. ಓಹೋ
ಬಿಡುವಿನ ವೇಳೆಯಲ್ಲಿ ಮಾಡ್ತಾರೆ. ಕರ್ನಾಟಕ ತುಂಬ ಹಲವಾರು ನಡೆಯುವಂಥ ತೋಟಗಾರಿಕೆ ಇಲಾಖೆ ವತಿಯಿಂದ ನಡೆಯುವಂಥ ಕೃಷಿ ಸಮ್ಮೇಳನಗಳಲ್ಲಿ ಪ್ರದರ್ಶನಕ್ಕೆ ಇಡ್ತಾರೆ ಅವನ್ನೆಲ್ಲ ತಾನು.
ಓಹೋ
ಇದಿಷ್ಟೇ ಅಲ್ಲ, ಇದರಲ್ಲಿ ಗಣೇಶನ್ ಮಾಡ್ತಾರೆ, ತಿರುಪತಿ ತಿಮ್ಮಪ್ಪನ ಮಾಡ್ತಾರೆ, ಆಂಜನೇಯನು ಮಾಡ್ತಾರೆ, ಗೌತಮ ಬುದ್ಧ ಮಾಡ್ತಾರೆ, ಬಸವಣ್ಣ ಮಾಡ್ತಾರೆ, ಹಸುಗಳು ಪ್ರಾಣಿಗಳ್ದು ಮಾಡ್ತಾರೆ, ಕೋತಿಗಳ್ದು ಮಾಡ್ತಾರೆ, ಹಿಂಗೆಲ್ಲ ಮಾಡಿರೋ ಇರ್ತವೆ.
ಓಹೋ
ಇದು ಕೃಷಿ ಮೇಳಗಳು ತೋಟಗಾರಿಕೆ ಇಲಾಖೆಯಿಂದ ನಡೆಯುವಂಥ ಫ್ಲವರ್ ಶೋ, ಇದು ಫಲಪುಷ್ಪ ಪ್ರದರ್ಶನ, ಅದರಲ್ಲೆಲ್ಲ ಹಿಂಗೆ ಪ್ರದರ್ಶನಕ್ಕೆ ಇಡ್ತಾರೆ. ಕರ್ನಾಟಕ ತುಂಬ ಇಡ್ತಾರೆ.
ಓಹೋ, ಸರಿ ಸರ್. ಅದೇ ಸರ್, ಇದರಿಂದ ಏನು ಅಡ್ವಾಂಟೇಜ್ ಆಗುತ್ತೆ ರೀ?
ಕಸದಿಂದ ರಸ ಮಾಡ್ಕೋಬೋದು ಅಂತ ಗೊತ್ತಾದ, ಕಸದಿಂದ ರಸ ಮಾಡ್ಬೋದು ಅಂತ.
ಹೌದು ಹೌದು ಹೌದು, ಹೌದು. ಇನ್ನೊಂದು ಸರ್ ಸ್ನೇಹಿತರೆ, ಇದನ್ನು ಪೂರ್ತಿ ಎಕೋ ಕ್ಲಬ್ ಆಗಿರೋದ್ರಿಂದ ಇನ್ನೊಂದು ನಮ್ಮಲ್ಲಿರೋ ಕಲಾವಿದರಿಗೆ ಭಾಳ ಹೆಲ್ಪ್ ಆಗುತ್ತೆ. ಈಗ ನೀವು ಇದನ್ನು ಆರ್ಡರ್ ಕೊಡ್ಬೋದಾ ಸರ್ ನಾವೇನಾದ್ರು ಬೇಕಾದರೆ?
ಕೊಡುವ ನಂಬರ್ ಕೊಡ್ತೀನಿ ಅವರಿಗೆ, ಭೇಟಿ ಮಾಡಿ ಯಾವ್ದು ಬೇಕು ಯಾವುದಕ್ಕಂತ ತಕ್ಕ ಕೇಳ್ಬೋದು.
ಅವ್ರ ಹೆಸರು ನಂಬರ್ ನಾನು ಕೊಟ್ಟಿರಿ ಸರ್. ನಾನು ವೀಡಿಯೋಗಳಲ್ಲಿ ನಾನು ಸಪೋರ್ಟ್ ಮಾಡ್ತೀನಿ, ನಾನು ಅದನ್ನು ವಿಡಿಯೋ ಬೇರೆ ಹಾಕ್ತೀನಿ ನಾನು.
ಕೊಡ್ತೀನಿ.
ಸ್ನೇಹಿತರೆ, ವಿಡಿಯೋ ಇಷ್ಟೇ ಇರೋದು.
ಈ ಪ್ರಾಪರ್ಟಿಗಳನ್ನ ತೆಂಗಿನಕಾಯಿ ಯೂಸ್ ಮಾಡಿಕೊಂಡು ಏನು ಬೇಕು ನಿಮ್ಗೆ ಇಷ್ಟವಾದಂಥ ಪ್ರಾಪರ್ಟಿನ ಅವ್ರು ಮಾಡಿಕೊಡ್ತಾರೆ. ನನಗೆ ಭಾಳ ಇಷ್ಟ ಅನ್ನಿಸ್ತು, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಬಟ್ ಹೆವಿ ಹಾಂ
ಹುಟ್ಟುಹಬ್ಬ ಸಂದರ್ಭದಲ್ಲಿ ಯಾವುದೋ ಪ್ಲಾಸ್ಟಿಕ್ ನಾವು ಫೋಟೋ ಫ್ರೇಮ್ ಕೊಡೋದಕ್ಕೆ ನೀವು ಕೊಟ್ಟರೆ ನೆನಪಾಗಿ ಇಟ್ಕೊತಾರೆ, ಪೂಜೆನೂ ಮಾಡ್ತಾರೆ, ಭಕ್ತಿ ಭಾವನೆ ಬರುತ್ತೆ ಅದರಲ್ಲಿ ಬರುತ್ತೆ.
ರೈಟ್ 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 ಅದೇ ಯಾವ ಚೈನಾದಿಂದ ಬಂದಿರುವಂಥ ಎಲ್ಲ ಚೈನಾ ಮಾಲ್ ತೊಗೊಳಕ್ಕಿಂತ ನಮ್ಮ ದೇಶದ ಎಕಾನಮಿನೇ ಉಳಿತದ, ನಮ್ಮಲ್ಲಿರೋ ಲೋಕಲ್ ಕಲಾವಿದರಿಗೆ ಹೆಲ್ಪ್ ಮಾಡಿದಂಗೆ ಆಗ್ತದ. ಮತ್ತು ಇದನ್ನು ವೇಸ್ಟ್ ಅಂತೂ ಮಾಡೋಕ್ಕಾಗಲ್ಲ, ಒಂಥರ ಭಾಳ ಚೆನ್ನಾಗಿರೋ ಪ್ರಾಪರ್ಟಿಗಳಿದ್ದಾವೆ. ಸೊ ನಾನು ಈ ವಿಡಿಯೋ ಕೆಳಗಡೆ ಅವ್ರ ನಂಬರು ಮತ್ತು ಹೆಸರು ಹಾಕಿರ್ತೀನಿ. ಸಾಧ್ಯ ಆದರೆ ನೀವು ಯಾವುದಾದ್ರು ಫಂಕ್ಷನ್ಗೆ ಹೋಗಂಗಿತ್ತಂದರೆ ಟ್ರೈ ಮಾಡಿರಿ, ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿರಿ, ಆರ್ಡರ್ ಕೊಟ್ಟು ಕೊಂಡ್ಕೊಳ್ರಿ. ಇದರಿಂದ ನಿಮಗೂ ಒಳ್ಳೇದಾಗುತ್ತಾ, ಪರಿಸರಕ್ಕೂ ಒಳ್ಳೇದಾಗುತ್ತಾ ಮತ್ತು ಕಲಾವಿದರಿಗೂ ಬೆಳೆಸಿದಂಗುತ್ತೆ. ನಮಸ್ತೆ, thank you sir.
ಹ್ಞೂ.